ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಮುಂದೆ ಇರತಕ್ಕಂತಹ ಕೆ ಎಸ್ಗಾಗಿ, ಪಿ ಎಸ್ ಐಗಾಗಿ, ಪಿ ಡಿ ಒಗಾಗಿ ಹಾಗೂ ಬೇರೆ ಬೇರೆ ಎಕ್ಸಾಮ್ಗಳಿಗಾಗಿ ಈ ದಿನ ನ್ಯೂಕ್ಲಿಯರ್ ತಂತ್ರಜ್ಞಾನ, ನ್ಯೂಕ್ಲಿಯರ್ ಟೆಕ್ನಾಲಜಿನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯೂಸ್ ಮಾಡ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು, ವೆರಿ ವೆರಿ ಯೂಸ್ಫುಲ್ ಪ್ರಶ್ನೆಗಳು, ಸರಿಯಾಗಿ ಗಮನಿಸಿ. ಮೊದಲ ಪ್ರಶ್ನೆ, ಥರ್ಮಲ್ ರಿಯಾಕ್ಟರ್ಗಳಿಂದ ಡ್ಯಾಶ್. ಸ್ನೇಹಿತರೆ, ಅಣುಸ್ಥಾವರಗಳಂದಾಗ, ಪವರ್ ಪ್ಲಾಂಟ್ಸ್ ಅಂದಾಗ ಅಲ್ಲಿ ಜರುಗುವ ಕ್ರಿಯೆ ಯಾವುದು? ನ್ಯೂಕ್ಲಿಯರ್ ಫಿಸನ್ ರಿಯಾಕ್ಷನ್ ಅಥವಾ ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್. ಈ ಕ್ರಿಯೆಯನ್ನ ಆರಂಭಿಸಲು ಅವಶ್ಯಕವಾದ ಕಣಗಳು ಅಂದರೆ ಫಿಸನ್ ರಿಯಾಕ್ಷನ್ ಅನ್ನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಏನ್ ಬೇಕು? ನಿಧಾನವಾಗಿ ಚಲಿಸುವ ನ್ಯೂಟ್ರಾನ್ಗಳು ಬೇಕು. ಹಾಗಾಗಿ ನಿಮಗೆ ಆನ್ಸರ್ ಗೊತ್ತಾಯ್ತು ಅಂದ್ಕೊಳ್ತೀನಿ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನಿಧಾನ ನ್ಯೂಟ್ರಾನ್ಗಳು ಸರಪಳಿ ಪ್ರತಿಕ್ರಿಯೆಯನ್ನು ಕಾಯ್ದುಕೊಳ್ಳುವಂಥವು. ಅಂದ್ರೆ ಈ ಒಂದು ಫಿಸನ್ ರಿಯಾಕ್ಷನ್ ಅನ್ನ ಸ್ಟಾರ್ಟ್ ಮಾಡೋಕ್ಕೆ ಏನ್ ಬೇಕು? ಸ್ಲೋ ಮೂವಿಂಗ್ ನ್ಯೂಟ್ರಾನ್ಸ್ ಬೇಕು. ಹಾಗಾಗಿ ಥರ್ಮಲ್ ರಿಯಾಕ್ಟರ್ಗಳು ಅಥವಾ ಅಣು ರಿಯಾಕ್ಟರ್ಗಳು ವರ್ಕ್ ಆಗುವುದು ಯಾವ ಪ್ರಿನ್ಸಿಪಲ್ ಮೇಲೆ ಅಥವಾ ಯಾವ ತತ್ವದ ಮೇಲೆ, ಯಾವ ನಿಯಮದ ಮೇಲೆ? Controlled chain reaction. ಈ ರಿಯಾಕ್ಷನ್ ಅನ್ನ ಸ್ಟಾರ್ಟ್ ಮಾಡೋಕ್ಕೆ ಸ್ಲೋ ಮೂವಿಂಗ್ ನ್ಯೂಟ್ರಾನ್ಸ್ ಬೇಕೇ ಬೇಕು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಬೈಜಿಕ ಕ್ರಿಯಾಗಾರದಲ್ಲಿ ಬಳಸಲಾದ ಇಂಧನ ಡ್ಯಾಶ್. ಇಂಧನ ಆಪ್ಷನ್ ಎ ಭಾರಜಲ ಅಲ್ಲ, ಆಪ್ಷನ್ ಬಿ ಕ್ಯಾಡ್ಮಿಯಂ ಅಲ್ಲ, ಆಪ್ಷನ್ ಸಿ ಬೇರಿಯಂ ಆಗೋದಿಲ್ಲ, ಆಪ್ಷನ್ ಡಿ ಯುರೇನಿಯಂ. ಅಣುಸ್ಥಾವರಗಳಂದಾಗ, ಬೈಜಿಕ ಕ್ರಿಯಾಗಾರ ಅಂದಾಗ ಬಳಸುವ ಇಂಧನ ಯಾವುದು? ಯುರೇನಿಯಂ ಇನ್ನೂರ ಮೂವತ್ತೈದು. ಯುರೇನಿಯಂ ಇನ್ನೂರ ಮೂವತ್ತೈದನ್ನು ಅತಿ ಹೆಚ್ಚು ಬಳಕೆ ಮಾಡ್ತಾರೆ. ಈ ಒಂದು ಯುರೇನಿಯಂ ಇನ್ನೂರ ಮೂವತ್ತೈದು ಏನಾಗುತ್ತೆ? ಫಿಸನ್ಗೆ, ಫಿಸನ್ ರಿಯಾಕ್ಷನ್ಗೆ ಬೇಗ ಇನ್ವಾಲ್ವ್ ಆಗುತ್ತೆ. ಹಾಗಾಗಿ ಅಣುಸ್ಥಾವರಗಳಲ್ಲಿ ಅತಿ ಹೆಚ್ಚು ಬಳಸುವ ಇಂಧನ ನ್ಯೂಕ್ಲಿಯರ್ ಫ್ಯೂಯಲ್ ಯಾವುದಪ್ಪ ಅಂದ್ರೆ ಯುರೇನಿಯಂ ಯುರೇನಿಯಂ ಇನ್ನೂರ ಮೂವತ್ತ ಐದು. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದರ ಕಾಲಮಾನವನ್ನು ತಿಳಿಯಲು ರೇಡಿಯೋ ಕಾರ್ಬನ್ ಡೇಟಿಂಗ್ ವಿಧಾನವನ್ನು ಬಳಸಲಾಗುತ್ತದೆ?
ನಿಮ್ಗೆ ಗೊತ್ತಾಯ್ತು, ರೇಡಿಯೋ ಕಾರ್ಬನ್ ಡೇಟಿಂಗ್ ಅಂದ ತಕ್ಷಣ ಗೊತ್ತಾಗುತ್ತೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ, ಫಾಸಿಲ್ಸ್, ಪಳೆಯುಳಿಕೆಗಳು. ಪಳೆಯುಳಿಕೆಗಳ ಆಯಸ್ಸನ್ನ ಅಂದಾಜು ಮಾಡಲು ರೇಡಿಯೋ ಕಾರ್ಬನ್ ಬಳಕೆ ಮಾಡ್ತೀವಿ, ಸಿ ಫೋರ್ಟೀನ್ ಬಳಕೆ ಮಾಡ್ತೀವಿ, ಸಿ ಹದಿನಾಲ್ಕನ್ನ ಬಳಕೆ ಮಾಡ್ತಾರೆ. ಹಾಗಾಗಿ ರೇಡಿಯೋ ಕಾರ್ಬನ್ ಡೇಟಿಂಗ್ ಅಂದಾಗ ಇದನ್ನು ಬಳಸಿ ಏನ್ ಮಾಡ್ತಾರೆ, ಪಳೆಯುಳಿಕೆಗಳ ಆಯಸ್ಸನ್ನ ಅಂದಾಜು ಮಾಡ್ತಾರೆ. ಈ ತಂತ್ರಕ್ಕೆ ನಾವು ಕಾರ್ಬನ್ ಡೇಟಿಂಗ್ ಅಂತೀವಿ. ಬಳಸುವ ಸಮಸ್ಥಾನ ಯಾವುದು? ಸಿ ಫೋರ್ಟೀನ್, ಸಿ ಹದಿನಾಲ್ಕು ಅಥವಾ ರೇಡಿಯೋ ಕಾರ್ಬನ್. ನೆಕ್ಸ್ಟ್ ಪ್ರಶ್ನೆ, ವಿಕಿರಣಶೀಲ ಮೂಲ ವಸ್ತುವಿನ ಅರೆ ಆಯಸ್ಸು ಐದು ವರ್ಷಗಳಾಗಿವೆ. ಅಂದ್ರೆ ಹಾಫ್ ಲೈಫ್, ಹಾಫ್ ಲೈಫ್ ಎಷ್ಟು? ಹಾಫ್ ಲೈಫು ಐದು ವರ್ಷಗಳಾಗಿವೆ. ಇಪ್ಪತ್ತು ವರ್ಷಗಳ ನಂತರ ಉಳಿಯುವ ವಿಕಿರಣಶೀಲ ವಸ್ತುವಿನ ಭಾಗಾಂಶವು. ಇಲ್ಲಿ ಹಾಫ್ ಲೈಫನ್ನು ಅವರೇ ಕೊಟ್ಟಿದ್ದಾರೆ. ಹಾಫ್ ಲೈಫ್ ಎಷ್ಟಿದೆ? ಐದು ವರ್ಷ ಅಂತ ಅವರೇ ಕೊಟ್ಟಿದ್ದಾರೆ. ಐದು ವರ್ಷ ತನಕ, ಐದು ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೋ ಆಫ್ ಆಗುತ್ತೆ. ಹತ್ತು ವರ್ಷಕ್ಕೆ ಒನ್ ಬೈ ಫೋರ್ ಆಗುತ್ತೆ. ಹದಿನೈದು ವರ್ಷಕ್ಕೆ ಒನ್ ಬೈ ಏಯ್ಟ್ ಆಗುತ್ತೆ. ಇಪ್ಪತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಒನ್ ಬೈ ಸಿಕ್ಸ್ಟೀನ್ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ಐದು ವರ್ಷ ಕಂಪ್ಲೀಟ್ ಆಗೋದಕ್ಕೆ, ಐದು ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೋ ಆಫ್. ಹತ್ತು ವರ್ಷಕ್ಕೆ one by four, fifteen years ಅಂದಾಗ ಒನ್ ಬೈ ಏಯ್ಟ್. ಇಲ್ಲಿ ಇಪ್ಪತ್ತು ವರ್ಷ ನಂತರ, ಇಪ್ಪತ್ತು ವರ್ಷಗಳ ನಂತರ ಅಂತ ಹೇಳ್ತಾವ್ರು. ಹಾಗಾಗಿ one by sixteen, option D ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನ್ಯೂಕ್ಲಿಯರ್ ಕ್ರಿಯಾಗಾರವನ್ನು ರಿಯಾಕ್ಟರ್ ನಿರ್ಮಿಸಲು ಈ ಕೆಳಗಿನ ಧಾತು ಎಲಿಮೆಂಟ್ಗಳಲ್ಲಿ ಯಾವುದು ಅತ್ಯವಶ್ಯಕ? Option A cobalt, option B nickel, option C germanium, option D tungsten. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮೇನಿಯಂ. ಕೊಟ್ಟಿರುವ ಆಪ್ಷನ್ ಸರಿಯಾದ ಉತ್ತರ ಜರ್ಮೇನಿಯಂ ಆಗುತ್ತೆ. ನ್ಯೂಕ್ಲಿಯರ್ ಕ್ರಿಯಾಗಾರವನ್ನ ನಿರ್ಮಾಣ ಮಾಡೋಕ್ಕೆ ಜರ್ಮೇನಿಯಂ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಬೈಜಿಕ ಕ್ರಿಯಾಕಾರಿಯಲ್ಲಿ ಮಂದಕದ ಕಾರ್ಯ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟು, ಸಾಕಷ್ಟು ಬಾರಿ ಕೇಳಿದ್ದಾರೆ. ಮಂದಕ ಮಾಡರೇಟರ್ ಅಥವಾ ಮಂದಕಾರಿ ಏನ್ ಮಾಡುತ್ತಪ್ಪ ಅಂದ್ರೆ ಅಣುಸ್ಥಾವರಗಳಲ್ಲಿ ಮಂದಕವಾಗಿ ಗ್ರಾಫೈಟ್ ಅನ್ನ ಬಳಕೆ ಮಾಡ್ತಾರೆ, ಭಾರಜಲವನ್ನ ಭಾರಜಲ ಹೆವಿ ವಾಟರ್ನ ಬಳಕೆ ಮಾಡ್ತಾರೆ. ಈ ಗ್ರಾಫೈಟ್ ದಂಡಗಳು ಅಥವಾ ಮಂದಕ ಮಂದಕಾರಿ ಮಾಡರೇಟರ್ ಏನ್ ಕೆಲಸ ಮಾಡುತ್ತಪ್ಪ ಅಂದ್ರೆ ಅಣುಸ್ಥಾವರ ಅಂದಾಗ ಯಾವ ರಿಯಾಕ್ಷನ್ನು? ನ್ಯೂಕ್ಲಿಯರ್ ಫಿಸನ್ ರಿಯಾಕ್ಷನ್, ಬೈಜಿಕ ವಿದಳನ. ಈ ಒಂದು ಕ್ರಿಯೆ ಜರುಗುವಾಗ ಎರಡು ಅಥವಾ ಮೂರು ನ್ಯೂಟ್ರಾನ್ಸ್ ಬಿಡುಗಡೆ ಆಗ್ತವೆ. ಈ ಬಿಡುಗಡೆಯಾದ ನ್ಯೂಟ್ರಾನ್ಗಳು ತುಂಬಾ ಸ್ಪೀಡಾಗಿ ಹೋಗ್ತಾ ಇರ್ತವೆ. ಆ ಸ್ಪೀಡಾಗಿ ಹೋಗುತ್ತಿರುವ ನ್ಯೂಟ್ರಾನ್ಗಳ ವೇಗವನ್ನ ಈ ಮಂದಕ ಏನ್ ಮಾಡುತ್ತೆ? ಕಡಿಮೆ ಮಾಡುತ್ತೆ. ನಿಮ್ಗೆ ಇವಾಗ ಆನ್ಸರ್ ಗೊತ್ತಾಗಿದೆ ಅನ್ಕೊಳ್ತೀನಿ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ದ್ವಿತೀಯ ಹಂತದ ನ್ಯೂಟ್ರಾನ್ಗಳ ವೇಗ ಕಡಿಮೆ ಮಾಡುತ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಾನವ ನಿರ್ಮಿತ ಮೂಲ ವಸ್ತು ಯಾವುದು? ಅಂದ್ರೆ ಮ್ಯಾನ್ ಮೇಡ್ ಅಂತ. Option B plutonium. ಯುರೇನಿಯಂಗೂ ಸಹ ಯುರೇನಿಯಂ ಇದ್ರ ಮೂವತ್ತೈದು, ಇದಕ್ಕೆ ಅದಿರಿದೆ ಪಿಚ್ ಬ್ಲೆಂಡ್ ಅಂತ. ಥೋರಿಯಂಗೂ ಸಹ ಅದಿರಿದೆ, ಓರಿದೆ, ಮೊನಾಸೈಟ್ ಅಂತ. ರೇಡಿಯಂ ಅದಿ ಅದಿರು ಯಾವುದು? Pitch blende. But plutonium ಏನು? ಇದು ಕೃತಕ ಧಾತು. ಕೃತಕ ಧಾತು ಮಾನವ ನಿರ್ಮಿತ ಧಾತು. ಮಾನವ ನಿರ್ಮಿತ ಧಾತು ಯಾವುದು ಇಲ್ಲಿ? ಪ್ಲುಟೋನಿಯಂ. ಇದಕ್ಕೆ ಯಾವುದೇ ಅದಿರು ಇಲ್ಲ. ನೆಕ್ಸ್ಟ್ ಪ್ರಶ್ನೆ, ಈ ರಾಜ್ಯದಲ್ಲಿ ಅಣುಶಕ್ತಿ ಸ್ಥಾವರ ಇಲ್ಲ. ನೋಡಿ, ಆಪ್ಷನ್ ಎ ರಾಜಸ್ಥಾನ ಇದೆ, ಯಾವುದೋ ಕೋಟ ಅಂತೀವಿ, ರಾಣಾ ಪ್ರತಾಪ್ ಅಂತೀವಿ. ಕೇರಳ ಇಲ್ಲಿ ಯಾವುದೇ ತರ ಇದೆ, ಇಲ್ಲಿ ಯಾವುದೇ ಅಣುಸ್ಥಾವರ ಇಲ್ಲ. ಕರ್ನಾಟಕ ಅಂದಾಗ ಕೈಗ, ತಮಿಳುನಾಡು ಅಂದಾಗ ಎರಡಿದೆ, ಕಲ್ಪಕಂ ಕುಡಂಕುಲಂ. ಹಾಗಾಗಿ ಕೊಟ್ಟಿರುವ ನಾಲ್ಕರಲ್ಲಿ ಯಾವ ಸ್ಟೇಟಲ್ಲಿ ಅಣುಸ್ಥಾವರ ಇಲ್ಲ? ಕೇರಳ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೇರಳ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಹೈಡ್ರೋಜನ್ ಬಾಂಬ್ನ ಹೈಡ್ರೋಜನ್ ಬಾಂಬ್ನ ಕಾರ್ಯದ ತತ್ವವು ಈ ಕೆಳಗಿನ ಯಾವುದನ್ನು ಅವಲಂಬಿಸಿದೆ? ಯಾವ ಬಾಂಬು? ಹೈಡ್ರೋಜನ್ ಬಾಂಬ್ ಅಂತ ಹೇಳ್ತವ್ರೆ. ಹಾಗಾಗಿ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಪರಮಾಣು ಬೀಜ ಸಮ್ಮಿಳನ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್ ಆಗುತ್ತೆ. ಪರಮಾಣು ಬಾಂಬ್ಗಳಂದಾಗ ಬೈಜಿಕ ವಿದಳನ, ನ್ಯೂಕ್ಲಿಯರ್ ಫಿಸನ್. ಹೈಡ್ರೋಜನ್ ಬಾಂಬ್ ಬಂದಾಗ ಹೈಡ್ರೋಜನ್ ಬಾಂಬ್ ಬಂದಾಗ ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಹಾಗಾಗಿ ಪರಮಾಣು ಬೀಜ ಸಮ್ಮಿಳನ ಅಥವಾ ಬೈಜಿಕ ಸಮ್ಮಿಳನ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ನೆಕ್ಸ್ಟ್ ಪ್ರಶ್ನೆ, ನ್ಯೂಕ್ಲಿಯರ್ ರಿಯಾಕ್ಟರ್ಗಳಲ್ಲಿ ಕಂಟ್ರೋಲ್ ರಾಡ್ ಅಥವಾ ನಿಯಂತ್ರಣಗಳನ್ನು ಬಳಸುವ ಉದ್ದೇಶ. ಕಂಟ್ರೋಲ್ ರಾಡ್ಸ್ ಅಂತೀವಿ, ನಿಯಂತ್ರಣ ಸರಳಗಳಂತ ಹೇಳ್ತಾರೆ. ಇವೇನ್ ಮಾಡ್ತವೆ?
ನ್ಯೂಟ್ರಾನ್ಗಳನ್ನ ಹೀರಿಕೊಳ್ತವೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ, ನ್ಯೂಟ್ರಾನ್ಗಳನ್ನು ಹೀರುವುದು. ಈ ಕಂಟ್ರೋಲ್ ರಾಡ್ಸ್ ಏನ್ ಮಾಡ್ತವೆ ಅಂದ್ರೆ ಹೆಚ್ಚಾದ ನ್ಯೂಟ್ರಾನ್ಗಳನ್ನ ಹೀರ್ಕೊಳ್ತವೆ. ನ್ಯೂಟ್ರಾನ್ಗಳ ಸಂಖ್ಯೆ ನ್ಯೂಟ್ರಾನ್ಗಳ ಸಂಖ್ಯೆಯನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತವೆ, ನ್ಯೂಟ್ರಾನ್ಗಳನ್ನ ಹೀರ್ಕೊಳ್ತವೆ. ಅವು ಕಂಟ್ರೋಲ್ ರಾಡ್ಸ್, ನಿಯಂತ್ರಣ ಸರಳುಗಳು. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಮೂಳೆಗಳಲ್ಲಿ ಕಂಡುಬರುವ ವಿಕಿರಣಶೀಲ ಧಾತು ಅಂತ ಇದೆ. ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ, ಸ್ಟ್ರಾನ್ಶಿಯಂ ತೊಂಬತ್ತು. ಮೂಳೆ ಅಂದಾಗ ಮೂಳೆಗಳಲ್ಲಿ, ನಮ್ಮ ದೇಹದ ಮೂಳೆಗಳಲ್ಲಿ ಕಂಡು ಬರ್ತಕ್ಕಂತಹ ವಿಕಿರಣಶೀಲ ವಿಕಿರಣಶೀಲ ಎಲಿಮೆಂಟ್ ಯಾವುದಪ್ಪ ಅಂದ್ರೆ ಸ್ಟ್ರಾನ್ಶಿಯಂ ತೊಂಬತ್ತು. ನೆಕ್ಸ್ಟ್ ಪ್ರಶ್ನೆ, ಭಾರತ ದೇಶದಲ್ಲಿ ಪರೀಕ್ಷಾ ಬ್ರೀಡರ್ ರಿಯಾಕ್ಟರ್ ಇರುವುದು ಎಲ್ಲಿ? ಬ್ರೀಡರ್ ರಿಯಾಕ್ಟರ್ ಅಂದಾಗ ಬ್ರೀಡರ್ ರಿಯಾಕ್ಟರ್ ಅಂದಾಗ ಸರಿಯಾದ ಉತ್ತರ ಏನು? ಬಾಂಬೆ. ಆಪ್ಷನ್ ಎ ಬಾಂಬೆ ಆಗುತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಾಂಬೆ. ಏನು ನಾವು ಸಮಸ್ಥಾನಿಗಳು ಅಂತ ಯೂಸ್ ಮಾಡ್ತೀವಲ್ಲ, ಅನ್ನೋ ಸಿ ಫೋರ್ಟೀನ್ ಆಗಿರ್ಬೋದು, radio carbon, radio cobalt, iodine, radio iodine, radio phosphorus, ಇಂತಹ ಸಮಸ್ಥಾನಿಗಳನ್ನು ಪ್ರಿಪೇರ್ ಮಾಡುವುದು, ಇಂತಹ ಸಮಸ್ಥಾನಿಗಳನ್ನು ತಯಾರು ಮಾಡುವುದು ಯಾವ ರಿಯಾಕ್ಟ್ರಲ್ಲಿ? ಜನ್ಯ ಕ್ರಿಯಾಕಾರಿಯಲ್ಲಿ ಅಥವಾ ಬ್ರೀಡರ್ ರಿಯಾಕ್ಟ್ರಲ್ಲಿ. ಸಿ ಫೋರ್ಟೀನು ರೇಡಿಯೋ ಕಾರ್ಬನ್ ಅಂತೀವಿ, radio iodine, radio phosphorus, radio cobalt, ಇಂತಹ ಸಮಸ್ಥಾನಿಗಳನ್ನು ತಯಾರು ಮಾಡುವುದು, ಪ್ರಿಪೇರ್ ಮಾಡುವುದು ಯಾವ ರಿಯಾಕ್ಟ್ರಲ್ಲಿ? Answer breeder reactor. ಎಲ್ಲಿದೆ? ಬಾಂಬೆ. ನೆಕ್ಸ್ಟ್ ಪ್ರಶ್ನೆ, ಸಾವಿರ ಮೆಗಾವ್ಯಾಟ್ಗಳ ಎರಡು ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ತಮಿಳುನಾಡಿನ ಕುಡಂಕುಳಂ ಎಂಬಲ್ಲಿ ನಿರ್ಮಿಸಲಾಗಿದೆ. ಇದರ ಜೀವಮಾನದವರೆಗೆ ಇಂಧನವನ್ನು ಒದಗಿಸಲಿರುವ ದೇಶ ಯಾವುದು? ಯಾವುದು? ಕುಡಂಕುಳಂ ಅಂದಾಗ ಕುಡಂಕುಳಂ ಅಂದಾಗ ಸರಿಯಾದ ಉತ್ತರ ಏನು? ರಷ್ಯಾ ಆಗುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ ದೇಶ? ರಷ್ಯಾ. ಇಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಭಾರತದ ಯಾವ ಅಣುಸ್ಥಾವರವು ಭಾರತದ ಯಾವ ಅಣುಸ್ಥಾವರವು ಅತಿ ಹೆಚ್ಚು ವಿದ್ಯುತ್ ಉತ್ಪಾದಿಸುತ್ತದೆ? Answer Kudankulam, Kudankulam Tamil Nadu. Okay, next ಪ್ರಶ್ನೆ, ಜಗತ್ತಿನಲ್ಲಿ ಪರಮಾಣು ಶಕ್ತಿಯಿಂದ ವಿದ್ಯುತ್ ಅನ್ನು ಉತ್ಪಾದಿಸುವಲ್ಲಿ ಅಗ್ರಗಣ್ಯವೆನಿಸಿಕೊಂಡ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಯು ಎಸ್ ಎ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯು ಎಸ್ ಎ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಪರಮಾಣು ರಿಯಾಕ್ಟರ್ನಿಂದ ಪರಮಾಣು ಶಕ್ತಿ ಹೇಗೆ ಉತ್ಪನ್ನವಾಗುತ್ತದೆ? ಸ್ಟಾರ್ಟಿಂಗ್ ಹೇಳಿದೆ, ಅಣುಸ್ಥಾವರಗಳಂದಾಗ ಪರಮಾಣು ರಿಯಾಕ್ಟರ್ ಅಂದಾಗ ಅಲ್ಲಿ ಜರುಗುವ ಕ್ರಿಯೆ ಯಾವುದು? Controlled chain reaction. ಹಾಗಾಗಿ ಸರಿಯಾದ ಉತ್ತರ ಅಣುಕೆ ಅಣುಸ್ಥಾವರಗಳು ಪರಮಾಣು ರಿಯಾಕ್ಟರ್ಗಳು ಕೆಲಸ ಮಾಡುವುದು ಯಾವ ನಿಯಮದ ಮೇಲೆ, ಯಾವ ತತ್ವದ ಮೇಲೆ? ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್, ನಿರ್ಬಂಧಿತ ಸರಣಿ ಕ್ರಿಯೆಯಿಂದ ಅಥವಾ ಸರಪಳಿ ಕ್ರಿಯೆಯಿಂದ ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಈ ಕೆಳಗಳ ಈ ಕೆಳಕಂಡವುಗಳಲ್ಲಿ ನ್ಯೂಟ್ರಾನ್ಗಳನ್ನು ಹೀರಿಕೊಳ್ಳಲು ಯಾವ ಸಾಮಗ್ರಿಯನ್ನು ಬಳಸಲಾಗುತ್ತದೆ? ನ್ಯೂಟ್ರಾನ್ಗಳನ್ನು ಹೀರಿಕೊಳ್ಳಲು ಅಂತ ಹೇಳ್ತಾ ಕೆಮ್ಸ್ ಪ್ರಶ್ನೆ ಇದೆ. ಹಾಗಾಗಿ ಸರಿಯಾದ ಉತ್ತರ ಕ್ಯಾಡ್ಮಿಯಂ. ಅಣುಸ್ಥಾವರಗಳಲ್ಲಿ ಕಂಟ್ರೋಲ್ ರಾಡ್ಸ್ ಅನ್ನ ಕಂಟ್ರೋಲ್ ರಾಡ್ಸ್ ಅನ್ನ ತಯಾರು ಮಾಡಕ್ಕೆ ಬಳಸುವ ಧಾತು ಯಾವುದು? ಕ್ಯಾಡ್ಮಿಯಂ ಅಥವಾ ಬೋರಾನ್. ಅಣುಸ್ಥಾವರಗಳ ಒಳಗಿರುವ ಕಂಟ್ರೋಲ್ ರಾಡ್ಸ್ ಅನ್ನ ಹೇಗೆ ತಯಾರಿಸಿದ್ದಾರೆ? ಬೋರಾನ್ ಅಥವಾ ಕ್ಯಾಡ್ಮಿಯಂ ಇಂದ ತಯಾರಿಸಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಕ್ಯಾಡ್ಮಿಯಂ. ಕಂಟ್ರೋಲ್ ರಾಡ್ಸ್ ಏನ್ ಮಾಡ್ತವೆ? ನ್ಯೂಟ್ರಾನ್ಗಳನ್ನ ಹೀರಿಕೊಳ್ತವೆ. ಹಾಗಾಗಿ ಕ್ಯಾಡ್ಮಿಯಂ ಏನ್ ಮಾಡುತ್ತೆ? ನ್ಯೂಟ್ರಾನ್ಗಳನ್ನ ಹೀರಿಕೊಳ್ಳುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಯುರೇನಿಯಂ ಅನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? ಸರಿಯಾದ ಉತ್ತರ ಜರ್ಮನಿ. ಯುರೇನಿಯಂ ಅನ್ನ ಹೆಚ್ಚು ಉತ್ಪಾದಿಸುವ ರಾಷ್ಟ್ರ ಯಾವುದು? ಜರ್ಮನಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನ್ಯೂಕ್ಲಿಯರ್ ರಿಯಾಕ್ಟರ್ಗಳಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಬೋರಾನ್ ಅಥವಾ ಕ್ಯಾಡ್ಮಿಯಂ ಅನ್ನು ಡ್ಯಾಶ್ ಕ್ಯಾಡ್ಮಿಯಂ ಅನ್ನು ಏನಕ್ಕೆ ಯೂಸ್ ಮಾಡ್ತಾರೆ? ಈಗ ತಾನೇ ಹೇಳಿದೆ, ಆಪ್ಷನ್ ಟು ನಿಯಂತ್ರಕ ದಂಡಗಳಾಗಿ ಉಪಯೋಗಿಸುತ್ತಾರೆ. ಕಂಟ್ರೋಲ್ ರಾಡ್ಸ್ ಯೂಸ್ ಮಾಡ್ತೀವಿ, ಕಂಟ್ರೋಲ್ ರಾಡ್ಸ್ ಆಗಿ ಯೂಸ್ ಮಾಡ್ತಾರೆ. ಬೋರಾನ್ ಅಥವಾ ಕ್ಯಾಡ್ಮಿಯಂ ಅನ್ನ ಏನಾಗಿ ಬಳಕೆ ಮಾಡ್ತಾರೆ? ನಿಯಂತ್ರಕ ದಂಡಗಳಾಗಿ ಉಪಯೋಗಿಸ್ತಾರೆ. ಏನ್ ಮಾಡ್ತವೆ ಇವು? ಹೆಚ್ಚಾದ ನ್ಯೂಟ್ರಾನ್ಗಳನ್ನ ಹೀರಿಕೊಳ್ಳುತ್ತವೆ ಈ ಕಂಟ್ರೋಲ್ ರಾಡ್ಸ್. ನೆಕ್ಸ್ಟ್ ಪ್ರಶ್ನೆ, ಕಲ್ಪಕಂನಲ್ಲಿರುವ ಫಾಸ್ಟ್ ಬ್ರೀಡರ್ ಬ್ರೀಡರ್ ಟೆಸ್ಟ್ ರಿಯಾಕ್ಟರ್ನಲ್ಲಿ ಉಪಯೋಗಿಸುವ ಇಂಧನ ಡ್ಯಾಶ್. ಕಲ್ಪಕಂ ಅಂದಾಗ ಕಲ್ಪಕಂ ಎಲ್ಲಿ ಬರುತ್ತೆ? ತಮಿಳುನಾಡು. ಅಲ್ಲಿ ಬಳಸುವ ಇಂಧನ ಯಾವುದು? Option C plutonium. Option C plutonium ಇಲ್ಲಿ ಬಳಸುವ ಇಂಧನ.
ನೆಕ್ಸ್ಟ್ ಪ್ರಶ್ನೆ, ಪರಮಾಣು ರಿಯಾಕ್ಟರ್ ಮತ್ತು ಅಣುಬಾಂಬ್ಗಳ ನಡುವಿನ ವ್ಯತ್ಯಾಸವು ನಡುವಣ ವ್ಯತ್ಯಾಸವು. ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಪರಮಾಣು ರಿಯಾಕ್ಟರ್ನಲ್ಲಿ ಸರಣಿ ಕ್ರಿಯೆಯನ್ನು ನಿಯಂತ್ರಿಸಲಾಗುತ್ತದೆ. ಪರಮಾಣು ರಿಯಾಕ್ಟರ್ ಅಂದಾಗ ಯಾವ ರಿಯಾಕ್ಷನ್ನು? ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್, ನಿಯಂತ್ರಿತ ಸರಪಳಿ ಕ್ರಿಯೆ. ನಿಯಂತ್ರಿತ ಸರಪಳಿ ಕ್ರಿಯೆ ಅಂದರೆ ಕಂಟ್ರೋಲ್ ಚೈನ್ ರಿಯಾಕ್ಷನ್ ಅಂದರೆ ಸರಪಳಿ ಕ್ರಿಯೆಯನ್ನು ಕಂಟ್ರೋಲ್ ಮಾಡಬಹುದು. ಪರಮಾಣು ರಿಯಾಕ್ಟರ್ ಅಂದಾಗ ಯಾವ ರಿಯಾಕ್ಷನು? ಸರಪಳಿ ಕ್ರಿಯೆ, ನಿಯಂತ್ರಿತ ಸರಪಳಿ ಕ್ರಿಯೆ. ಅಣು ಬಾಂಬ್ಗಳಂದಾಗ, ಪರಮಾಣು ಬಾಂಬ್ಗಳಂದಾಗ ಅನ್ಕಂಟ್ರೋಲ್ಡ್ ಅನ್ಕಂಟ್ರೋಲ್ಡ್ ಫಿಸನ್ ರಿಯಾಕ್ಷನ್ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಪರಮಾಣು ರಿಯಾಕ್ಟರ್ ಅಂದಾಗ ಕಂಟ್ರೋಲ್ ಮಾಡ್ಬೋದು, ಅಣು ಬಾಂಬ್ಗಳಂದಾಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಪರಮಾಣು ರಿಯಾಕ್ಟರ್ಗಳು ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್, ಅಣು ಬಾಂಬ್ಗಳಂದಾಗ ಅನ್ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್. ಇದು ಡಿಫರೆನ್ಸ್. ಓಕೆ, ಈ ಎಲ್ಲ ಪ್ರಶ್ನೆಗಳು ತುಂಬ ವೆರಿ ವೆರಿ ಇಂಪಾರ್ಟೆಂಟು. ಓಕೆ, ಹಾಗಾಗಿ ನೀವು ನೀಟಾಗಿ ನೋಡ್ಕೋಬೇಕಾಗತ್ತೆ. ಒಟ್ಟಾರೇನೋ ನ್ಯೂಕ್ಲಿಯರ್ ತಂತ್ರಜ್ಞಾನ ಅಂದಾಗ, nuclear technology ಅಂದಾಗ ಕೆ ಎಸ್ ಫಿಲಿಮ್ಸ್ಗೆ ಅತಿ ಹೆಚ್ಚು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ನೀವು ನೀಟಾಗಿ ನೋಡ್ಕೋಬೇಕಾಗತ್ತೆ. ಓಕೆ, ಧನ್ಯವಾದಗಳು.